ಸುದ್ದಿಗೊಂಚಲಿಗೆ ಸ್ವಾಗತ. ಕೊಲ್ಯ ಶ್ರೀ ರಾಮ ಮಂದಿರದ ವಟಾರಡು ಅಟಣೆ ಮಂದಿನ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಪರಿಸರದ ಹಿರಿಯರು ವೆಂಕಪ್ಪ ಮೂಲ್ಯ ಧ್ವಜಾರೋಹಣ ನಡಪಾಯರು.
ಶುಭಾಶಯಗಳನ್ನು ಎಲ್ಲರಿಗೂ ಕೂಡ ಅನ್ವಯಿಸ್ತಾ, ಇವತ್ತಿನ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವದ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ, ಇಂದಿನ ಈ ಒಂದು ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ವೆಂಕಪ್ಪ ಮೂಲ್ಯರನ್ನು ನಾನು ಈಗಾಗಲೇ ವೇದಿಕೆಗೆ ಸ್ವಾಗತಿಸಿದ್ದೇನೆ. ಅದೇ ರೀತಿ ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಗಟ್ಟಿ ಕೊಲ್ಯ ಇವರು ಕೂಡ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮೊಂದಿಗೆ ಈಗಾಗಲೇ ನಮ್ಮ ಶ್ರೀರಾಮ ಭಜನಾ ಮಂದಿರದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ತಾರನಾಥ್ ಗಟ್ಟಿ ಅವರಿದ್ದಾರೆ. ಅವರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಮೇಲೆ ಆಸನರಾಗಲಿಕ್ಕೆ ವಿನಂತಿಸ್ತಾ ಇದ್ದೇನೆ. ನಮ್ಮ ಹಿರಿಯರು ಮತ್ತು ಈ ಪರಿಸರದ ಗೌರವ ಮಂದಿರದ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಶ್ರೀಮಾನ್ ಜಯಂತ್ರ ಅವರಿದ್ದಾರೆ. ಅವರನ್ನು ಕೂಡ ನಾನು ಒಂದು ವೇದಿಕೆಗೆ ಆಗಮಿಸಲಿಕ್ಕೆ ವಿನಂತಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಶ್ರೀರಾಮ ಮಂದಿರದ ಮಹಿಳಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಚಂಚಲಾಕ್ಷಿ ಅವರನ್ನು ಕೂಡ ಹೃದಯಪೂರ್ವಕ ನಾನು ವೇದಿಕೆಗೆ ಆಗಮಿಸಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂಗನವಾಡಿ ಶಾಲೆಯ ಶಿಕ್ಷಕಿಯಾಗಿರ್ತಕ್ಕಂಥ ಮೀನಾ ರಾಮದಾಸ್ ಅವರು ಇದ್ದಾರೆ. ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಕೊಳ್ಳದ ಪರಿಸರದ ಹಿರಿಯರಾಗಿರ್ತಕ್ಕಂಥ ಈಶ್ವರ್ ಕಣ್ಣಿತವರು ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ಹಾಜರಾಗಿರ್ತಕ್ಕಂಥ ನಮ್ಮೆಲ್ಲ ಪ್ರೀತಿಪೂರ್ವಕವಾಗಿ ನಮ್ಮ ಮೇಲೆ ಪ್ರೀತಿಯನ್ನು ಬಂದಿರ್ತಕ್ಕಂಥ ಸಮಸ್ತ ಗಣ್ಯಾಧಿಕಾರಿಗಳಿಗೆ ಧನ್ಯವಾದಗಳು ಕೊಡುತ್ತಾ, ಈಗಾಗಲೇ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷವನ್ನು ವಹಿಸಲಿಕ್ಕಿರ್ತಕ್ಕಂಥ ಹೂಗುಚ್ಛವನ್ನು ನೀಡಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಹಾಸೀನರಾಗಿರ್ತಕ್ಕಂಥ ನಮ್ಮ ಮಂದಿರದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ತಾರನಾಥ್ ಗಟ್ಟಿ ಅವರಿಗೆ ಅಶೋಕ್ ಕಣ್ಣಿತವರು ಬಂದು ಹೂವನ್ನು ನೀಡಿ ಸ್ವಾಗತಿಸಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮಂದಿರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಶೋಕ್ ಗಟ್ಟಿ ಕೊಲ್ಯ ಇವರಿಗೆ ಚೇತನ್ ಕೊಲರ್ ಅವರು ಬಂದು ಹೂವನ್ನು ನೀಡಿ ಸ್ವಾಗತಿಸಬೇಕು ಅಂತಾಗಿ ಗೌರವಪೂರ್ವಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಸಂಘದ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಜಯಂತ್ ಇವರಿಗೆ ಜಿತೇಶ್ ಅವರು ಬಂದು ಹೂವನ್ನು ನೀಡುವಂಥ ಮುಖಾಂತರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಶ್ರೀರಾಮ ಭಜನಾ ಮಂದಿರದ ಮಹಿಳಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಚಂಚಲಾಕ್ಷಿ ಅವರಿಗೆ ಶ್ರೀ ನಯನ ಅವರು ಬಂದು ಹೂವನ್ನು ನೀಡುವ ಮುಖಾಂತರವಾಗಿ ಅವರನ್ನು ಸ್ವಾಗತಿಸಬೇಕು ಅಂತ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಪರಿಸರ ಹಿರಿಯರಾಗಿರ್ತಕ್ಕಂಥ ಶ್ರೀ ಈಶ್ವರ ಕಾಣಿಸ್ತಕ್ಕ ಇವರಿಗೆ ಶ್ರೀರಾಮ ಭಜನಾ ಮಂದಿರದ ಶ್ರೀರಾಮ ಭಜನಾ ಫ್ರೆಂಡ್ ಸರ್ಕಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಕುಲಾಲ್ರವರು ಹೂವನ್ನು ನೀಡುವ ಮುಖಾಂತರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಅಂಗನವಾಡಿಯ ಶಿಕ್ಷಕ ಶ್ರೀರಾಮ
ಶ್ರೀರಾಮ ದೇವರ ಆಶೀರ್ವಾದದೊಂದಿಗೆ ಶ್ರೀರಾಮ ಭಜನಾ ಮಂದಿರ, ಶ್ರೀರಾಮ ಫ್ರೆಂಡ್ ಸರ್ಕಲ್ ಮತ್ತು ಶ್ರೀರಾಮ ಮಹಿಳಾ ಮಂಡಲದ ವತಿಯಿಂದ 78ನೇ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ಈಗ ಆಚರಿಸ್ತಾ ಇದ್ದೇವೆ. ಈ ದಿನ ಸ್ವಾತಂತ್ರ್ಯವನ್ನು ನಾವು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಹಿರಿಯರನ್ನು ನೆನಪಿಸಲಿಕ್ಕೋಸ್ಕರ ನಾವು ಸ್ವಾತಂತ್ರ್ಯವನ್ನು ಆಚರಿಸ್ತಾ ಇದ್ದೇವೆ. ಹಾಗೆ ಎಲ್ಲ ಈ ಸ್ವಾತಂತ್ರ್ಯಕ್ಕೆ ಬಲಿದಾನ ಮತ್ತು ತ್ಯಾಗವನ್ನು ಮಾಡಿದ ಎಲ್ಲರನ್ನು ಸ್ಮರಿಸಿಕೊಳ್ಳುವಂಥ ಒಂದು ಸಂದರ್ಭ ಇದು. ಎಲ್ಲರನ್ನು ನಾವು ಸ್ಮರಿಸಿಕೊಳ್ಳುತ್ತಾ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸೋಣ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು ಕೋರುತ್ತಾ ನನ್ನ ಮಾತನ್ನು.
ಈ ಒಂದು ಕಾರ್ಯಕ್ರಮದಲ್ಲಿ ಪರಿಸರದ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶನ ಇರ್ತಕ್ಕಂಥ ಶ್ರೀ ಈಶ್ವರ ಪರಮೇಶ್ವರ, ದಯವಿಟ್ಟು ನಾವು ಹಿತವಚನ ನೀಡಬೇಕು ಅಂತ
78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪುಟಾಣಿ ಮಕ್ಕಳಿಗೆ ಹಾಗೂ ಇಲ್ಲಿ ಸೇರಿದ ಎಲ್ಲ ಸದಸ್ಯರಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ದಿವಸ ಶ್ರೀರಾಮ ಫ್ರೆಂಡ್ಸ್, ಶ್ರೀರಾಮ ಭಜನಾ ಮಂದಿರ, ಶ್ರೀರಾಮ ಫ್ರೆಂಡ್ಸ್ ಸರ್ಕಲ್, ಶ್ರೀರಾಮ ಮಹಿಳಾ ಮಂಡಳಿ ಇವರು ಆಯೋಜಿಸಿದಂತ ಈ ಕಾರ್ಯಕ್ರಮದಲ್ಲಿ ನಾವು ಈ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಸ್ವಾತಂತ್ರ್ಯಕ್ಕೆ ಹೋರಾಡಿದಂತ ತಮ್ಮ ಹಿರಿಯವರನ್ನು ಸ್ಮರಿಸುತ್ತಾ, ಸೇನೆಯಲ್ಲಿ ಸೇವೆ ಗೈಯುತ್ತಾ ಇರುವ ತಮ್ಮ ಸೈನಿಕರನ್ನು ಸ್ಮರಿಸುತ್ತಾ, ಈ ಸ್ವಾತಂತ್ರ್ಯೋತ್ಸವಕ್ಕೆ ಬಲಿದಾನವನ್ನು ಮಾಡಿದಂತ ಗಣ್ಯರಿಗೆ ಎಲ್ಲ ನಾವು ನಮನಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ನೀಡುತ್ತಾ, ಈ ಅವಕಾಶಕ್ಕಾಗಿ ವಂದಿಸುತ್ತಾ ಈ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಇರ್ತಕ್ಕಂಥ ಶ್ರೀಮತಿ ಮೀನಾ ರಾಮದಾಸ್ ಅವರು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನೀಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ.
ಹಾಗೂ ಶುಭ ಮುಂಜಾನೆ ಎಲ್ಲರಿಗೂ. ಇಂದಿನ ನಮ್ಮ ಈ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಾವಿಲ್ಲಿ ಸೇರಿರ್ತೇವೆ. ನಮ್ಮ ಇಲ್ಲಿ ಸೇರಿರುವಂತಹ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಶುಭಾಶಯಗಳು. ಅದೇ ರೀತಿ ನಮ್ಮ ಮಂದಿರದ ಮುಂದಿರುವ ಎಲ್ಲ ಅತಿಥಿಗಳಿಗೂ ಮತ್ತು ಬಂದಂತಹ ಎಲ್ಲ ಬಂಧು ಬಾಂಧವರಿಗೂ, ನಮ್ಮ ಪುಟಾಣಿ ಮಕ್ಕಳಿಗೂ 78ನೇ ಸ್ವಾತಂತ್ರ್ಯದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ವಂದನೆಗಳು.
ಗಣ್ಯರನ್ನ ಫ್ಲಾಗ್ ಪೋಸ್ಟ್ ಹತ್ರ ಕರ್ಕೊಂಡು ಹೋಗಿ ಫ್ಲಾಗ್ ಹೋಸ್ಟ್ ನೆರವೇರಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾರೆ.
Salute. Jai Hind. Vande Mataram ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಭಾರತ ಭಾಗ್ಯ ವಿಧಾತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾವೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
78ನೇ ಸ್ವಾತಂತ್ರ್ಯೋತ್ಸವ ಬರ್ತದೆ. ನಂಗೆ ಜಾಗವಾಗಿ ಬರ್ತೀನ ನಮ್ಮ ಊಟ ಹಿರಿಯರೆಲ್ಲ ಒಂಜಿ ಎಲ್ಲಿಯ ವೈದ್ಯರಿಂದ ಮಾಡಿದ ದಯಪಟ್ಟ ಈಗ ಶಾಲೆ ಗೊಬ್ಬರ ಕೊಟ್ಟೊಟ್ಲ ಒಂಜಿ ಎಲ್ಲಿಯ ಗಾಯ ಇತ್ತಿನ ಎಂಕಪಣ್ಣ ಅಂಗಡಿ ಕೊಟ್ಟಾಲ್ ಬಾಲಜಿ ಮಾತೆರೆಗಳ ಒಂಜಿ ಪರಿಸ್ಥಿತಿ ದಯಪಟ್ಟ ಅಪ್ಪಗ ಒಂಜಿ ಎಲ್ಲಿಯ
ನಂಕೊಂಜಿ ಕಾಗಿನ ಪತ್ರ ಆ ಪತ್ರ ನಂಕೊಂಜಿ ಇಲ್ಲಿಯ ಡಾಕ್ಟರ್ ಕುಡಿತಾರೆ ವೆಂಕಪಟ್ಟಿ. ಇನಿ ನಮ್ಮ ಶ್ರೀರಾಮ ಭಜನಾ ಮಂದಿರದ ಈ ಒಂಜಿ 78ನೇ ಸ್ವಾತಂತ್ರ್ಯೋತ್ಸವ ಬರ್ತದೆ. ನಂಗೆ ಭಜನಾ ಮಂತ್ರ ಶ್ರೀ ವೆಂಕಪ್ಪ ಕೊಲ್ಯ ಬೆಳಗ್ಗೆ ಶ್ರೀರಾಮ ಭಜನಾ ಮಂದಿರ, ಅವೇಲಕ ಶ್ರೀರಾಮ ಫ್ರೆಂಡ್ ಸರ್ಕಲ್, ಅವೇ ರೀತಿ ಶ್ರೀರಾಮ ಮಹಿಳಾ ಮಂಡಲದ ವತಿಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಧನ್ಯವಾದಗಳು ಕೊಡೋದು. ಅವೇಲಕ ಈತ ಕಾರ್ಯಕ್ರಮಕ್ಕೂ ಬರ್ತದೆ ಶ್ರೀರಾಮ ಭಜನಾ ಮಂದಿರ, ಶ್ರೀರಾಮ ಮಹಿಳಾ ಮಂಡಳಿ, ಶ್ರೀರಾಮ ಫ್ರೆಂಡ್ ಸರ್ಕಲ್ ಅಂಚನೆ ಬೈದ್ಯಂಚಿನ ಮಾತೆರೆಗಳ ಒಂದೇ ಪಾತ್ರೆಗಳು ಧನ್ಯವಾದಗಳು ಕೊಡೋದು. ಅಂಚನೆ ನಮ್ಮ ಸ್ಥಳೀಯ ಅಂಗನವಾಡಿ ಪುಟಾಣಿ, ಅವೇಲಕ ನಮ್ಮ ಅಂಗನವಾಡಿ ಶಿಕ್ಷಕಿ ಮಾತೆರೆಗಳ ಒಂದೇ ಪಾತ್ರೆಗಳು ಧನ್ಯವಾದ ಕೊಡೋದು. 78ನೇ ಸ್ವಾತಂತ್ರ್ಯೋತ್ಸವ ಈ ಪಾತ್ರೆಗಳ ಅದ್ದೂರಿ ಅವರು ನಮ್ಮ 78ನೇ ಆಟ 71ನೇ ಸ್ವಾತಂತ್ರ್ಯ ನಮ್ಮ ಕಾರಣ ದುಂಬುದಿಯೊಂದಿಲ್ಲ. ಮಾತೆರೆಗಳ ಶುಭ ಪನ್ಪುನ ರೀತಿಯ ಶ್ರೀರಾಮ ದೇವರ ಮಾತೆರೆಗಳ ಆರೋಗ್ಯ ಐಶ್ವರ್ಯ ಕೊರಡ ಪನ್ಪುನ ರೀತಿಯ ಮಾತೆಲ್ಲ ಎಡ್ಡಾವಣ ಬಂದು ಈ ಬಂದು ಬರೋದು ಅವಕಾಶಕ್ಕೂ ವಂದನೆ ಮಾಡ್ಬೋದು.